ಮೆಟ್ರಿಕ್ ನಂತರ ಬಾಲಕರ ವಸತಿ ನಿಲಯದ ವಿದ್ಯಾರ್ಥಿಗಳ ಗೋಳು ಹೇಳೋರು ಇಲ್ಲ ಕೇಳೋರು ಇಲ್ಲ ಎಂಬಂತಾಗಿದೆ. ವಿದ್ಯಾರ್ಥಿಗಳ ಹೆಸರಿನಲ್ಲಿ ಅಧಿಕಾರಿಗಳು ಲೂಟಿ ಹೊಡೆಯುತ್ತಿದ್ದು, ರಾಯಚೂರು ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆಯ ದುಸ್ಥಿತಿ ಇದಾಗಿದೆ. ಸಮಾಜ ಕಲ್ಯಾಣ ಇಲಾಖೆ ಮೂಲಕ ಶೋಷಿತ ವಿದ್ಯಾರ್ಥಿಗಳು ಶಿಕ್ಷಣದ ಜೊತೆಗೆ ವಸತಿ ಸೌಲಭ್ಯ ಪಡೆಯಬೇಕು ಎಂದು ಸರ್ಕಾರ ಕೋಟಿಗೊಟ್ಲೆ ಅನುದಾನ ನೀಡಿದರೆ, ರಾಯಚೂರು ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ವಿದ್ಯಾರ್ಥಿಗಳಿಗೆ ಸೌಲಭ್ಯ ನೀಡದೆ ಶೋಷಣೆ ಮಾಡುತ್ತಿರುವುದು ಬೆಳಕಿಗೆ ಬಂದಿದೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿರುವ ಮೆಟ್ರಿಕ್ ನಂತರ ಬಾಲಕರ ವಸತಿ ನಿಲಯದ ವಿದ್ಯಾರ್ಥಿಗಳು ನಮಗೆ ಸೌಲಭ್ಯ ನೀಡಿಲ್ಲ, ಕಿಟ್ ನೀಡಿಲ್ಲ ಎಂದು ವಿದ್ಯಾರ್ಥಿಗಳು ನೊಂದು ಪ್ರತಿಭಟನೆ ಮಾಡಿದ್ದಾರೆ. ಸರ್ಕಾರ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಮಾನ್ವಿ ಮೆಟ್ರಿಕ್ ನಂತರ ವಸತಿ ನಿಲಯಕ್ಕೆ ನೀಡಿದ ಅನುದಾನ ಯಾರ ಪಾಲಾಗಿದೆ, ಯಾರ ಜೇಬಿಗೆ ಸೇರಿದೆ ಎಂದು ತನಿಖೆಯಿಂದ ತಿಳಿಯಬೇಕಾಗಿದೆ. ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ ಎಚ್ ಸಿ ಮಹದೇವಪ್ಪ ಸಾಹೇಬ್ರೆ, ನೋಡಿ, ನಿಮ್ಮ ಇಲಾಖೆಯ ವಿದ್ಯಾರ್ಥಿಗಳು ನಮಗೆ ಸೌಲಭ್ಯವಿಲ್ಲವೆಂದು ಬೀದಿಗೆ ಬರುತ್ತಾರೆ ಎಂದ ಮೇಲೆ ವಸತಿ ನಿಲಯದ ಸ್ಥಿತಿಯನ್ನ ನೋಡಿದರೆ ನಿಮಗೆ ಏನೆಂದು ತಿಳಿಯಲಿದೆ?
ಬೇಕೇ ಬೇಕು, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ತಾಲೂಕು ಮತ್ತು ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಗೆ, ತಾಲೂಕು ಮತ್ತು ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಗೆ ನಿರ್ದೇಶಕರನ್ನು ಅಮಾನತುಗೊಳಿಸಿ, ಅಮಾನತುಗೊಳಿಸಿ, ವಜಾಗೊಳಿಸಿ, ನಿರ್ದೇ ನಿರ್ದೇಶಕರನ್ನು ಮತ್ತು ಉಪನಿರ್ದೇಶಕರನ್ನು ವಜಾಗೊಳಿಸಿ, ನಿರ್ದೇಶಕರನ್ನು ಮತ್ತು ಉಪನಿರ್ದೇಶಕರನ್ನು ವಜಾಗೊಳಿಸಿ, ಸಮಾಜ ಕಲ್ಯಾಣ ತಾಲೂಕು ಮತ್ತು ಜಿಲ್ಲಾಡಳಿತಕ್ಕೆ ವಿದ್ಯಾರ್ಥಿಗಳ ಮನವಿಯನ್ನು ತಿರಸ್ಕರಿಸಿದ ಉಪನಿರ್ದೇಶಕರಿಗೆ, ವಿದ್ಯಾರ್ಥಿಗಳ ಮನವಿಯನ್ನು ತಿರಸ್ಕರಿಸಿದ ಉಪನಿರ್ದೇಶಕರಿಗೆ ತಾಲೂಕು ಮತ್ತು ಜಿಲ್ಲಾ ಆಡಳಿತಗಾರರನ್ನು ಅಮಾನತುಗೊಳಿಸಿ.
ನನ್ನ ಹೆಸರು ದೇವರಾಜನ್ ಸರ್. ನಮ್ಮದು ಬಾಲಕರ ಸರ್ಕಾರಿ ಪದವಿ ನಂತರದ ಮಾನ್ವಿ ಹಾಸ್ಟೆಲ್ ನಮ್ಮದು. ನಮ್ಮ ಹಾಸ್ಟೆಲಿಗೆ ಇನ್ನಾದ್ರೂ ಐದು ಐದು ತಿಂಗಳು ಐದು ಅಥವಾ ಆರು ತಿಂಗಳಾಯಿತು, ಇನ್ನೂ ಕಿಟ್ ಬಂದಿಲ್ಲ.
ಟಾಯ್ಲೆಟ್ ಬಾತ್ರೂಮ್ ಅಂತೂ ಒಂದು ಸರಿಯಾಗಿಲ್ಲ ನಮ್ಮ ಹಾಸ್ಟೆಲ್ನಲ್ಲಿ. ಅವನು ಬರ್ತಾರೆ, ಯಾರನ್ನ ಆಫೀಸರ್ ಬರ್ತಾರೆ ಅಂದ್ರೆ ಮಾತ್ರ ಕ್ಲೀನ್ ಮಾಡಿಸ್ತಾರೆ ಹುಡ್ರನ್ನ. ಇಲ್ಲದಿದ್ರೆ ಅವು ಯಾರು ಮುಷಿನ್ ನೋಡೋಕೆ ಬರಲ್ಲ ರೀ. ಆಮೇಲೆ ಮತ್ತೆ ದಿನ ಪೇಪರ್ ಬರಲ್ಲ, ಏನೂ ಬರಲ್ಲ. ಲೈಬ್ರರಿ ಮಾಡಿಸ್ತಂತ ಮಾತು ಕೊಟ್ಟಿದ್ರು, ಆಮೇಲೆ ಇನ್ನೊಂದು ತಿಂಗಳದ ಮಾಡಿಸ್ತಂದ್ರೆ ಅದನ್ನೂ ಇಲ್ಲ. ಅವ್ರು ಲೈಬ್ರರಿ ಅಂತೂ ಕೇಳಕ್ಕೆ ಹೋಗ್ಬೇಡ್ರಿ, ರೂಮೇ ಸರಿಗಿಲ್ಲ ಅಲ್ಲಿ.
ಲೈಬ್ರರಿ ವ್ಯವಸ್ಥೆ ಇಲ್ವಾ?
ಮತ್ತು ಲೈಬ್ರರಿ ವ್ಯವಸ್ಥೆಯಲ್ಲಿ ವಾರದಾಗ ಒಂದಿನ ತೊಳಿತಾರೆ ರೀ, ಅದನ್ನು ಸರಿಯಾಗಿ ತೊಳಿತಾರೋ ಇಲ್ಲ ಕಸ ಬಳಿತಾರೋ ಇಲ್ಲ ಒಂದು ಗೊತ್ತಿಲ್ಲ.
ಅಲ್ಲ, ಪತ್ರಿಕೆಗಳು ಮ್ಯಾಗ್ಝಿನ್ಗಳು ಬರಲ್ವಾ?
ಏನು ಬರಲ್ಲ ರೀ ನಮ್ಮ ಹಾಸ್ಟ್ಲಿಗೆ.
ಹ್ಞೂ ಹ್ಞೂ ಕೇಳಿದ್ರೆ ಏನಂತ ಹೇಳ್ತಾರೆ?
ಪತ್ರಿಕೆ ನಾಳೆ ಬರ್ತಾವೆ, ನಾಡ್ದು ಬರ್ತಾವೆ, ಈ ವಾರದಾಗ ಆಗ್ತದೆ, ನೆಕ್ಸ್ಟ್ ವಾರದಾಗ ಕೇಳೋವರೆಗೂ ಮ್ಯಾಗ್ಝಿನ್ ಅಂತೂ ಬರೋದಿಲ್ಲ ರೀ.
ಹಾಂ
ಕೇಳಿದ್ರೆ ಯಾವಾಗ ತಂದು ಕೊಡ್ತಾರೆ ಅದನ್ನು, ಅವತ್ತು ತಿರಿ ಮರ್ದಿನ ತಂದು ಕೊಡ್ತಾರೆ. ಮತ್ತೆ ಆಯ್ತು, ಮತ್ತೆ ಅದೇ ಗಾದಿ ಅದೇ ಹಾಸಿಗೆ.
ಅಲ್ಲ, ಪತ್ರಿಕೆಗಳು ಕೂಡ ಪ್ರತಿನಿತ್ಯ ಬರಲೇಬೇಕಲ್ವಾ?
ಯಾವ ಬರಲ್ಲ ರೀ ದಿನಪತ್ರಿಕೆಗಳು ಯಾವ ರೂಮಿಗೆ ಬರಲ್ಲ. ಒಂದು ರೂಮಿಗೆ ಬಂದರೆ ಒಂದು ರೂಮಿಗೆ ಬರಲ್ಲ, ಅದು ಬರೋದೇ ಒಂದು ಪೇಪರ್ನ ಎರಡು ಪೇಪರ್ ಬರ್ತಾವೆ ಅಷ್ಟೇ ರೀ. ಮತ್ತೆ ಇಲ್ಲದಿದ್ರೆ ಬರೋದೇ ಇಲ್ಲ. ಅದು ಕೇಳಿದ್ರೆ ಬರ್ತಾವೆ ರೀ. ಮತ್ತೆ ಲೈಬ್ರರಿ ಬುಕ್ಕೇ ಇಲ್ರಿ ಅಲ್ಲಿ ಹಾಸ್ಟೆಲ್ದಾಗ ರೀ.
ಅಲ್ಲ, ಲೈಬ್ರರಿ ವ್ಯವಸ್ಥೆಯಲ್ಲಿ ವ್ಯವಸ್ಥೆ ಇಟ್ಟು ಇಟ್ಟಿರ್ಬೇಕಲ್ವಾ?
ಒಬ್ರಿಗೆ ಬುಕ್ ಕೊಡ್ಸಲ್ಲ ರೀ. ಪ್ರ ಏನಾರು ಕೇಳಕ್ಕೆ ಹೋದ್ರೆ ಈಗ ಕೊಡಿಸ್ತೀನಿ ಆ ಕೊಡಿಸ್ತೀನಿ, ಏನೋ ಬಂದಿಲ್ಲಪ್ಪ ಅದು ಅವ್ರಿಗೆ ಹಾಕಿನ ಅಪ್ಲಿಕೇಶನ್ ಇವ್ರಿಗೆ ಹಾಕಿನ ಅಂತ ಹೇಳ್ತಾರೆ ರೀ. ಒಟ್ಟು ಯಾವ ಬಂದಿಲ್ಲ ಇನ್ನೂ ಬುಕ್ಸ್, ಒಂದು ಬುಕ್ಸ್ ಬಂದಿಲ್ಲ, ಯಾರಿಗೂ ಕೊಟ್ಟಿಲ್ಲ.
ಹ್ಞೂ ಮತ್ತೆ ಅಧಿಕಾರಿಗಳನ್ನ ಕೇಳಿದ್ರೆ ನೀವು?
ಕೇಳೀವಿ ಸರ್, ಎಲ್ಲ ಕೇಳಿವಿ, ಲೆಟ್ರ್ ಎಲ್ಲ ಕೊಟ್ಟೈತೆ ರೀ, ಎಲ್ಲ ಕೇಳೈತೆ ರೀ. ಅವ್ರೇನಂತ ರೆಸ್ಪಾನ್ಸ್ ಮಾಡೋವಲ್ರಿ ಸರಿಗೆ. ಹಾಂ ರೀ.
ತಡಿ, ಒಂದು ಹೇಳ್ತಾ ಅಣ್ಣ, ನಿಮ್ಮ ಹೆಸರು ಹೇಳಿ, ಯಾವ ಹಾಸ್ಟ್ಲು, ಯಾವ ಜಿಲ್ಲೆ, ಯಾವ ತಾಲೂಕು ಅಂತ ಹೇಳ್ಬೇಕು.
ಅಂತಂದರೆ ನಮ್ಮ ಹಾಂ
ಆಮೇಲೆ ಉಳಿದ್
ನನ್ನ ಹೆಸರು ಪ್ರಶಾಂತ್ ಅಂತ, ರಾಯಚೂರು ಡಿಸ್ಟಿಕ್ಕು, ಮಾನ್ವಿ ತಾಲೂಕು. ಹಾಸ್ಟೆಲ್ ಹೆಸರು ಬಾಲಕರ ಸರ್ಕಾರಿ ಮೆಟ್ರಿಕ್ ನಂತರ ವಿದ್ಯಾರ್ಥಿ ನಿಲಯ ಟು. ಇಲ್ಲಿ ಏನಂತಂದರೆ ಮೂಲಭೂತ ಸೌಕರ್ಯನೇ ಕೊಡ್ತಾ ಇಲ್ಲ. ಕೊಡ್ತೀನಿ ಅಂತಂತಂದು ಸಾಕಷ್ಟು ಸಲ ನಮ್ಮ ಮುಂದೆನೇ ಬಿಲ್ ಮಾಡ್ಕೊಂಡಿದ್ದೀನಿ, ಅವಾಗಾಗುತ್ತೆ ಈಗಾಗುತ್ತೆ ಅಂತ ಹೇಳ್ತಾರೆ. ಒಂದು ಉಪ್ಪು ನೀರು ಪ್ರತಿಯೊಬ್ಬರಿಗೂ ಗುಳ್ಳೆ ಆಗಿದ್ದಾವೆ. ಎಲ್ಲ ರೀತಿ ಸಮಸ್ಯೆಗಳನ್ನು ಸಹ ಅನುಭವಿಸ್ತಿದ್ವಿ. ನಮ್ಮ ನಮಗೆ ಅಂತ ಏನು ಸ್ವಂತ ಬಿಲ್ಡಿಂಗ್ ಇಲ್ಲ. ಏನು ನಾವು ವಿದ್ಯಾರ್ಥಿಗಳು ಇಲ್ಲಿ ಓದಕ್ಕೆ ಬಂದಿರೋ ಥರ ಕಾಣಲ್ಲ. ಬುಕ್ಸ್ ಕೇಳಿದರೆ ಬುಕ್ಸ್ ಇಲ್ಲ, ಸರ್ಕಾರದಿಂದ ಕೊಡೋದಿಲ್ಲ, ನೀವೇನಾದರೂ ಮಾಡ್ಕೊಳ್ಳಿ, ಯಾರ ಹತ್ರ ಆದರೂ ಹೋಗ್ರಿ ಅಂತಂತಂದು ಯಾರೋ ನಮಗೆ ವಾರ್ಡನವರು ಈ ಥರ ಹೇಳಿದಾಗ ನಾವು ಮನವಿಯನ್ನು ಕೊಟ್ವಿ. ತಾಲೂಕು ಅಧಿಕಾರಿಗೆ ಮನವಿ ಕೊಟ್ವಿ, ಮತ್ತು ಜಿಲ್ಲಾಧಿಕಾರಿಗೆ ಮನವಿ ಕೊಟ್ವಿ. ಯಾರು ಏನು ಕೇರೆ ಮಾಡ್ತಾಯಿಲ್ಲ ನಮ್ಮನ್ನ. ಪ್ರತಿಯೊಬ್ಬರಿಗೂ ಒಂದು ಸೋಪ್ ಕಿಟ್ಟಿಂದ ಎಲ್ಲ ರೀತಿ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದೀವಿ. ಅದಕ್ಕೆ ಇವತ್ತು ನಾವು ಬೀದಿಗೆ ಬಂದಿದ್ದೀವಿ. ನಮ್ಗೆ ಯಾವಾಗ ಸೌಲಭ್ಯಗಳು ಸರಿಯಾಗಿ ಸಿಗ್ತವೆ ಅವಾಗ ನಾವು ವಸತಿ ನಿಲಯದ ಒಳಗಡೆ ಹೋಗ್ತೀವಿ. ಅಲ್ಲಿವರೆಗೂ ನಾವು ಇಲ್ಲೇ ಕುಂದಿರ್ತೀವಿ.
ಹ್ಞೂ ಅಲ್ಲ, ಇವು ಸರ್ಕಾರ ಮತ್ತೆ ಸಾಕಷ್ಟು ಕೊಡ್ತಲ್ರಿ ಎಲ್ಲ, ಅಲ್ಲ ಅನುದಾನ ಕೊಡ್ತಾ ನಿಮಗೆ ವಿದ್ಯಾರ್ಥಿಗಳಿಗಾಗಿ ಒಳ್ಳೆ ಊಟದ ವ್ಯವಸ್ಥೆ ಕೂಡ ಮಾಡುತ್ತೆ.
ನ ಹೌದು ಸರ್, ಒಂದು ಸಲ ನೀವು ನಮ್ಮ ನಾಯಕರು ಸ್ವಲ್ಪ ಊಟ ಮಾಡಿದರೆ ಒಂದು ನಾಲ್ಕು ದಿವಸ ಬೇಕಾದರೆ ನಮ್ಮ ಜೊತೆ ಇದ್ದು ಕಳೆದು ನೋಡಿ, ನಾವು ಮಾಡೋಂಥ ಊಟ ಹೇಗಿರುತ್ತೆ, ನಾವು ಯೂಸ್ ಮಾಡೋಂಥ ಟಾಯ್ಲೆಟ್ ಹೇಗಿದ್ದಾವೆ, ಒಂದು ಸಲ ಹೋಗಿ ಚೆಕ್ ಮಾಡ್ಕೊಂಡು ನೋಡಿ. ನಮಗೆ ಇಲ್ಲಿರೋಂಥ ಏನು ನಮ್ಮನ್ನ ಇನ್ನೂ ಏನು ನಮ್ಮ ದಲಿತ ಹಾಸ್ಟ್ಲುಗಳಂತ ಕೀಳು ಮಟ್ಟದಲ್ಲಿ ನೋಡ್ತಿದ್ದಾರೋ ಏನು ಯಾವ ರೀತಿಯಲ್ಲಿ ನೋಡ್ತಿದ್ದಾರೋ ನಮಗೆ ಗೊತ್ತಾಗ್ತಾ ಇಲ್ಲ. ಒಂದು ಏನು ಬಾತ್ರೂಮ್ ಹೋಗ್ಬೇಕಂದ್ರೆ ಹೊರಗಡೆ ಹೋಗ್ಬೇಕು ನಾವು.
ಯಾಕೆ ಬಾತ್ರೂಮ್ ಇಲ್ಲ ಹಾಸ್ಟೆಲ್ ಇಲ್ಲ.
ಹಾಸ್ಟೆಲಲ್ಲಿ ಬಾತ್ರೂಮ್ ಇದ್ದಾವೆ, ಆದರೆ ಟಾಯ್ಲೆಟ್ ಕ್ಲೀನ್ ಮಾಡ್ಸೋಕ್ಕೆ ವರ್ಷಕ್ಕೊಂದ್ಸಲ ತಿಂಗ್ಳಿಗೊಂದ್ಸಲ ಮಾಡಿಸ್ತೀವಿ ಅಂತ ಹೇಳ್ತಾರೆ. ಪ್ರತಿ ಅದಕ್ಕೆ ಬಜೆಟ್ ಇಡೋಕ್ಕಾಗಲ್ಲ, ತಿಂಗ್ಳಿಗೊಂದ್ಸಲ ಮಾಡಿಸ್ತೀವಿ, ಇಲ್ಲ ಅಂತಂದರೆ ಆರು ತಿಂಗ್ಳಿಗೊಂದ್ಸಲ ಮಾಡಿಸ್ತೀವಿ, ಪ್ರತಿ ಸಲ ಮಾಡ್ಸೋಕ್ಕಾಗಲ್ಲ ಅಂತಾರೆ. ಇದುವರೆಗಾಗಿ ಬಾತ್ರೂಮ್ ನೋಡಿದರೆ ಇಲ್ಲಿರೋರು ಪ್ರತಿಯೊಂದು ಹೇಳ್ತಾರೆ, ಈ ಹಾಸ್ಟ್ಲಲ್ಲಿ ಹಾಸ್ಟ್ಲ್ ನೋಡಿದರೆ ಇಲ್ಲಿ ಸಮಸ್ಯೆಗಳಿವೆ ಅಂತ ಪ್ರತಿಯೊಬ್ಬರು ಹೇಳ್ತಾರೆ. ಅದನ್ನು ನಾವು ಅಡ್ಜಸ್ಟ್ ಮಾಡ್ಕೊತ ಬಂದಿದ್ದೀವಿ, ಇನ್ನು ಮೇಲೆ ಅಡ್ಜಸ್ಟ್ ಮಾಡ್ಕೊಳ್ಳೋದಾಗಲ್ಲ. ಇನ್ನು ರೋಡಿಗೆ ಕುಂದಿರ್ತೀವಿ, ಇನ್ನೂ ನಮಗೇನು ತ್ರಾಸಾಯಿತು ಅಂತಂತಂದ್ರೆ ರೋಡಿಗೂ ಬರ್ತೀವಿ, ರೋಡ್ ಮೇಲೆ ಕುಂದಿರ್ತೀವಿ, ಲಾಸ್ಟಿಗೆ ಆಫೀಸನ್ನು ಬೀಗ ಹಾಕಂತ ಕೆಲಸ ಸಹ ಮಾಡ್ತೀವಿ.
ಇನ್ನೊಬ್ರು
ನಮ್ಮ ಹೆಸರು ವರುಣ್ ಕುಮಾರ್ ಅಂತ ಸರ್. ಇಲ್ಲಿ ಹಾಸ್ಟ್ಲ್ ಸಮಸ್ಯೆ ಬರೀ ಆಶ್ವಾಸನೆ ಕೊಟ್ಟು ಕೇಸಿ ನಮ್ಮನ್ನೆಲ್ಲ ಹಿಂಗೆ ಮುಂದೆ ದಬ್ತಾ ಇದ್ದಾರೆ. ಬರೀ ಮಾತು ಕೊಟ್ಟು ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತಂತಂದು ಕೇಸಿ ಇಲ್ಲಿ ತನಕ ಹಂಗೆ ದಬ್ಕೊಂತನೇ ಬಂದಾರ. ಯಾವುದೂ ಒಂದು ಕೆಲಸನೂ ಆಗಿಲ್ಲ. ಇಲ್ಲಿಗೆ ಕನಿಷ್ಠ ಐದಾರು ತಿಂಗ್ಳಾಗಕ್ಕೆ ಬಂತು, ಸೋಪ್ ಕಿಟ್ಟಂತೂ ಕಾಣಲೇ ಇಲ್ಲ ನಾವು. ಆವಾಗಿಂದನೂ ಬರೀ ಹಿಂಗೆ ಬರ್ತಿದ್ದಾವ, ಹಂಗೆ ಪ್ರಾಬ್ಲಮ್ ಹಿಂಗೆ ಪ್ರಾಬ್ಲಮ್ ಅಂತಲೇ ಹೇಳ್ಕೊಂಬಂದರು. ತಮ್ಮ ಕೈಲಿಂದ ಆಗೋಷ್ಟು ಸಹಾಯನೂ ಮಾಡಲಿಲ್ಲ. ಹುಡ್ರು ಪಾಪ ಅಲ್ಲಿಂದ ಬಂದಿರ್ತಾರೆ, ಬಡ ಕುಟುಂಬದಿಂದ ಬಂದಿರ್ತಾರೆ, ಅವರೂ ಹಣ ಪರಿಸ್ಥಿತಿ ತೊಂದರೆ ಇರ್ತದೆ. ಅದನ್ನು ನೋಡಿ ತಮ್ಗೆ ಆದಷ್ಟು ಸಹಾಯನ ಮಾಡ್ಬೇಕಂಬುದು ಅವರ ಮನಸ್ಸಿನಲ್ಲಿ ಇರ್ಬೇಕಂದು.
ಯಾಕೆ ಸರ್ಕಾರ ಕಿಟ್ ಕೊಡ್ತಾ ಇಲ್ಲ? ಕೊಡ್ತಾ ಇದೆಯಲ್ಲ ಸರ್, ಯಾಕೆ ಹೆಂಗ್ ಮಾಡ್ತಾ ಇದೆ ಸರ್ಕಾರ? ವಾರ್ಡನ್ಗಳು ಕೊಡಲ್ಲ, ಅಧಿಕಾರಿಗಳು ಕೊಡಲ್ವಾ ಏನು?
ಸರ್, ಎಷ್ಟು ಐದು ತಿಂಗಳಾಯ್ತು ಬಂದು.
ಹ್ಮ್
ಸುಮಾರು ಐದು ತಿಂಗಳಾಯ್ತು.
ಅದು ಸುಮಾರು ಐದು ತಿಂಗಳಾಯ್ತು ಸರ್. ಅವರು ಸರ್ಕಾರ ಕೊಡ್ತಿಲ್ಲ ಗೊತ್ತಿಲ್ಲ ಸರ್. ಸರ್ಕಾರ ಕೊಟ್ರು ಇವ್ರು ಕೊಡ್ತಾರಿಲ್ಲ ಅಂಬೋದು ನಮ್ಗೆ ಭರವಸೆನೇ ಇಲ್ಲ ಸರ್.
ಹ್ಮ್ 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 ಹ್ಮ್
ಅಷ್ಟು ಭರವಸೆ ಕಳ್ಕೊಂಬಿಟ್ರೆ ಸರ್. ನಾವು
ಜೂನ್ ತಿಂಗಳಲ್ಲಿ ಬಂದಿಲ್ಲ.
ಹ್ಮ್
ಜೂನ್ ತಿಂಗಳದಿಂದ ಕಾಯ್ತಾ ಇದ್ದೀವಿ ಸರ್, ಬಂದೇ ಇಲ್ಲ ಕಿಟ್ಟು.
ಮತ್ತೆ ಈಗ ಸೋಪ್ ಗೀಪ್ ಎಲ್ಲ ನಿಮ್ಮ ಸ್ವಂತ ಖರ್ಚಿಂದ ಮಾಡ್ತಾರೆ?
ಹಾಂ, ಸ್ವಂತ ಖರ್ಚಿಂದನೇ ಮಾಡ್ಕೊಂತ ಬಂದಿದ್ದೀವಿ ಸರ್.
ಸ್ವಂತ ಖರ್ಚಿಂದ
ಹ್ಮ್ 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 ಸಾವು ಕೇಳಿ ವಾರ್ಡನವರು ಅಧಿಕಾರಿಗಳನ್ನ ಕೇಳಿದ್ರೆ ಏನಂತ ಹೇಳ್ತಾರೆ?
ಹಾಸ್ಟೆಲ್ news ಪೇಪರ್ ಇಲ್ಲ, ಮ್ಯಾಗ್ಝಿನ್ ಇಲ್ಲ, ಬುಕ್ಸ್
ಕೇಳಿದ್ರೆ ಹಿಂಗೆ ಸರ್, ಮುಂದೆ ಬರುತ್ತಪ್ಪ, ನಾಳೆ ಬರ್ತಾ, ಇನ್ನೂ ಒಂದು ವಾರ ಬರ್ತಾ, ಇಲ್ಲ ಇನ್ನೂ ಒಂದು ತಿಂಗಳಾಗ್ಬೋದು ಬರ್ತಾ ಅಂತಂತಾರೆ ಸರ್.
ಈ ಎಷ್ಟು ತಿಂಗಳಿಂದ ಕೊಟ್ಟಿಲ್ಲ?
ಜೂನ್ ತಿಂಗಳದಿಂದ ಕೊಟ್ಟಿಲ್ಲ ಸರ್.
ಹ್ಮ್ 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 ಹ್ಮ್
ಪೇಪರ್ ಬರ್ತಿಲ್ಲ, ಬರಲ್ಲ, ಮ್ಯಾಗ್ಝಿನ್ಸ್ ಬರಲ್ಲ.
ಜಾಸ್ತಿ ಫೋರ್ಸ್ ಮಾಡೋಕೆ ಹೋದರೆ ನಾನು ಹಾಸ್ಟ್ಲಿಗೆ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಈ ಉತ್ತರ ಕೊಡ್ತಾರೆ ವಾರ್ಡನ್ ಅವರು.
ಯಾರು ಹೇಳ್ತಾರೆ?
ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಇರಲ್ಲ ಸರ್.
ವಾರ್ಡನ್ ಸರ್.
ಇದುವರೆಗೆ ನಮ್ಮ ಹಾಸ್ಟ್ಲಿಗೆ ವಾರ್ಡನೇ ಬಂದಿಲ್ಲ ಸರ್.
ಕರೆಕ್ಟ್.